ಎಳ್ಳಿ ಧಾರಿ.
ಹೌದು.
ಸಾಕರಿ ಐತಿ ಕರ್ಗೊಳ್ಳಿ ಸಾಕರಿ ನಾದ ಕೇಳಿ ಕರ್ಗೊಳ್ಳಿ
ಕೋದರೆ. ಕೋದರೆ.
ಏ ಸೋಮಿತ್ರ ಸಾಹಿತ್ಯ ಸಭೆ ನೋಡಿ ಕುರಿಯಾಗ ಬೆಟ್ಟಂಗ ಬೀಸದ ಮಾರೇ ರಾಜ್ಯ ಕಟ್ಟೆ. ಓಣಿತ್ತಿದೆ ಮಾದ ಏರಿ.
ಹೌದಾ, ಮದ ಏರಿ.
ಮದ ಏರಿ.
ಹಾ.
ಮೋರಕ್ಕ ಮಾಡಿ ನಿಂತೀರಿ ಮ್ಯಾಲೆ.
ಲೇರಿ.
ಮೋರಕ್ಕ ಮಾಡಿ ನಿಂತೀರಿ ಮ್ಯಾಲೆ.
ಮ್ಯಾಲೇರಿ.
ಕತ್ತಲ ಕೋಣ್ಯಾಗ ಪಾತರ ಕಾಣೋದೆಲ್ಲ ಕಾಗಿ ಬಣ್ಣ ಕರೆ.
ಬಿದ್ದದು ತೋರಸ ಆಗೋದಿಲ್ಲ ಕೆಲಸ. ನಿಂದು ಎಷ್ಟದೋ ಕೇರ ಕೇರಿ, ನಿಮ್ಮದು ಬಾಳದೋ ಕೋರ ಕೋರೆ. ರಂಗನೇ ಬಾಯಿ ಮಾಡಿ ಮಾತಾಡಿದರ ಬಾಯಿಗೆ ಹಚ್ಚತೇನೆ ಬಾರೆ.
ಕೈಲಾಸದಲ್ಲಿ, ಕೈಲಾಸದಲ್ಲಿ ಅವತಾರ ಅಮಾವಾಸ್ಯೆ ದೇನ. ಹಚ್ಚ ಹಚ್ಚ ನಮ್ಮ ಮನ್ಯಾಗ ಹೋಗಿ ಹ್ಯಾಣ ತೆಗೆದಾಕ್ತಾಳ ಅರಿವಿ.
ಹೌದಾ?
ಅಳತಾಳಕಿ, ಅವ್ನ ಹೆಣಕ್ಕೆ ಏನು ಮಾಡ್ಕೊಂಡು ಬಂದಿ ಹಂಗೆ ಅತ್ತ. ಪರಮಾತ್ಮಗ ತೋರಿ ಮಾರತ್ಯಾಕ ದೈತರ ಕೆರೆ ಕೇರೆ, ಮಾರತ್ಯಾಕ ದೈತರ
ಕೇರ ಕೇರೆ.
ಏ 33 ಕೋಟಿ ದೇವಣ ದೇವತ್ಯಾರೆಲ್ಲ ಕೋತ್ರ ಆರ್ಯಾನ ಶೇರೆ.
ಬೆತ್ತದೋ ತೋರಸ ಆಗೋದಿಲ್ಲ ಕೆಲಸ, ಬಾರ ಹೊಡದ ನಿಂತನೆಗ್ಯಾರೆ, ನಿಂದು ಎಷ್ಟಾದೋ ಕೋರ ಕೋರೆ, ನಿಮ್ಮದು ಬಾಳದೋ ಕೇರ ಕೇರೆ. ಬಲ್ಲವರಂಗನೆ ಬಾಯಿ ಮಾಡಿ ಮಾತಾಡಿದರ ಬಾಯಿಗೆ ಹಚ್ಚತೇನೆ ಬಾರೆ.
ಕೈಲಾಸ ಫತೇನಾಥ ಬಂದಾನು ಕಾರೇ. ಅರಲಕ ಕರ್ಮದ ಕರಿ ಜನಶಿ ಬಂದ ಕೊಲ್ಲಿ ಪಾಕಿಯಾಗಿರಿ.
ಕರಿ ಕರಿ. ಯಾಗಿರಿ.
ಜನಶಿ ಬಂದ ಕೊಲ್ಲಿ ಪಾಕಿಗಿರಿ.
ಗಿರಿ.
ದ್ವಾವ್ಯಸ ಬಾಣ ಬತ್ತಿ ಸಕಳೆಯದ ತುಂಬಿತ ಮೈ ಮಾರೇ.
ಬೆತ್ತದ ತೋರಸ ಆಗೋದಿಲ್ಲ ಕೆಲಸ, ಬಾರ ಹೊಡೆದ ನಿಂತೇನೆ ಗ್ಯಾರೆ, ನಿಂದು ಎಷ್ಟಾದೋ ಕೋರ ಕೋರೆ, ನಿಮ್ಮದು ಬಾಳದು ಕಿರ ಕೇರೆ. ಬಲ್ಲವರಂಗನೆ ಬಾಯಿ ಮಾಡಿ ಮಾತಾಡಿದ್ರ ಬಾಯಿಗೆ ಹಚ್ತೇನೆ ಬಾರಿ ಬಾರಿ ಬಾರಿ.
ಮಸನದ ಸಮುದ್ರ ಮಥನದ ಅಮೃತಕ್ಕಾಗೆ ದೈತ್ರು ನೆಂತ್ರ ಕಾಲ ಕೆದರಿ.
ಹೆಂಗ ಕಾಲ್ ಕೆದ್ರಿ?
ಹೆಂಗ?
ಹಾ.
ಅವಾಗ ದೈತ್ರ ನಿಂತಾರ ಖರೆ.
ಹೌದಾ?
ಇವತ್ತ ಸಿರಕನಳ್ಳಿ ಸಕ್ಕುಬಾಯಿ ಮ್ಯಾಳೆನ್ಯಾಗ ನಾವ್ ಯಾಕಪ್ಪ ಅಂದ್ರ ತಾಯಿ ಬಿಡಿ ನಮ್ಮ ಅಣ್ಣನ ಬಳಗದವ್ರು ನಿಂದಿರ್ಬೇಕಾಗ್ಯದ.
ನೀ ಬಾಳ ಕಾಲ್ ಕೆದ್ರಕ್ ಹೋಗ್ಬೇಡ, ತಟ್ ಹರಿದ ಹತ್ರ ಬಡ್ಡ್ಯಾಗ. ಹ್ಮ್.
ಹೆಂಗ ಕೇಳು.
ಹೆಂಗ್ರಿಪ್ಪ?
ನಿಂತ್ರ ದೈತರ ಕಾಲ ಕೆದರಿ.
ಕ್ಯಾದರಿ.
ಅಂಧಕ ಸುರ ದೈತ ದುರಂಕಾರೆ.
ರೇ.
ಅಂಧಕ ಸುರ ದೈತ ದುರಂಕಾರೆ.
ಕಾರೇ.
ಏ ತ್ರಿಶೂಲದ ದೈತಾನ ಜೀವ ತೆಗೆದು ತ್ರಿನೇತ್ರ ಧಾರೆ.
ಬೆತ್ತದ ತೋರಸ ಆಗೋದಿಲ್ಲ ಕೆಲಸ,
ಏ ಹೇ
ಬರ ಹೊಡೆದ ನಿಂತನಿಗ್ಯಾರೆ, ನಿಂದು ಎಷ್ಟಾದೋ ಕಿರ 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 ಕಿರೆ, ನಿಮ್ಮದು ಬಾಳದ ಕುರ್ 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 ಕುರೆ. ಬಲ್ಲವರಂಗನೆ ಬಾಯ್ ಮಾಡಿ ಮಾತಾಡಿದ್ರ ಬಾಯಿಗೆ ಹಸ್ತೇನೆ ಬಾರೆ.
ಅಂದಕ್ಕ ಸೋರ ದೈತನ ರಕ್ತ ಹೋಗ ಪೆತ್ತ. ತ್ರಿಶೂಲಕ್ಕ ಹತ್ತಿ ಸೋರಿ.
ಎದಕ್ ಸೋರಿ?
ತ್ರಿಶೂಲಕ್ಕ ಹತ್ತಿ ಸೋರಿ. ಎರಡು ಹನಿ ರಕ್ತ ಭೂಮಿಗೆ ಹೋದರೆ, ಎರಡು ಹನಿ ರಕ್ತ ಭೂಮಿಗೆ ಹೋದರೆ,
ಹೋದರೆ, ಹೋದರೆ,
ಏ ರಕ್ತ ಹೇರುತ್ತ ಬದಕರಾದ ಹರ ಆಗಿತಗ ನಿಮ್ಮರೇ.
ಬಿದ್ದಾದ ತೋರಸ ಆಗೋದಿಲ್ಲ ಕೆಲಸ, ಬರ ಹೊಡೆದ ನಿಂತನಿಗ್ಯಾರ, ನಂದು ಎಷ್ಟಾದೋ ಕಿರಕೇರೆ, ನಿಮ್ಮದು ಬಾಳದು ಕಿರಕೇರೆ. ಬಲ್ಲವರಂಗನೆ ಬಾಯ್ ಮಾಡಿ ಮಾತಾಡಿದ್ರ ಬಾಯಿಗೆ ಹಸ್ತೇನೆ ಬಾರೆ.
ಏ ಮಾಸನೂರ ಅಡವ್ಯಾಗ, ಮಾಸನೂರ, ಮಾಸನೂರ, ಮಾಸನೂರ ಅಡವ್ಯಾಗ ದೇವರ ಗುಡಿ ಎತ್ತ.
ಆ ಮಸನೂರ.
ಬನ್ನಿಗಿಡವ ನ್ಯಾರಿ.
ಯಾವ ನೀರಿ?
ಬನ್ನಿಗಿಡವ ನ್ಯಾರಿ. ತಗನಿ ಹೋಗಿ ಕೊಂತಾವ ಗಿಡ ಏರ್, ತಗನಿ ಹೋಗಿ ಕೊಂತಾವ ಗಿಡ ಏರ್.
ಗಿಡ ಏರೇ ಏರೇ.
ಏ ಬಾದ ಜನರಿಗೆ ಜೀವ ತಗದು ರಕ್ತ ಕುಡಿತಿದ್ವು ಹಿರಿಯರೇ.
ಬೆತ್ತಾದ ತೋರಸ ಆಗೋದಿಲ್ಲ ಕೆಲಸ, ಬರ ಹೊಡೆದ ನಿಂತನಿಗಾರ, ನಿಂದು ಎಷ್ಟಾದೋ ಕಿರಕೇರೆ, ನಿಮ್ಮದು ಬಾಳದು ಕಿರಕೇರೆ. ಬಲ್ಲವರಂಗನೆ ಬಾಯ್ ಮಾಡಿ ಮಾತಾಡಿದ್ರ ಬಾಯಿಗೆ ಹಸ್ತೇನೆ ಬಾರೆ.
ಏ ಗುರುವರೇವಣ ಸಿದ್ಧ ಗುರುತಾಗಿ ಬಾದ. ಏ ತಮ್ಮ, ಇಲ್ಲೊಂದು ಮಾತು ಹೇಳುದದ.
ಏನ್ರಿಪ್ಪ?
ನನ್ನಪ್ಪ ರೇವಣ ಸಿದ್ಧ
ಹೌದಾ, ರೇವಣ ಸಿದ್ಧ
ಧರಣಿಗೆ ಬರ್ಬೇಕಾದ್ರ ಪಾತ್ರ ತೊಟ್ಟು ಬಂದಾನ. ಹೆಂಗ ಹೆಂಗ ತೊಟ್ಟು ಬಂದಾನ?
ಹೆಂಗ್ರಿಪ್ಪ? ಹಾ ಹಾ.
ಗುರುವ ರೇವಣ ಸಿದ್ಧ ಗುರುತಾಗಿ ಬಾದ.
ರಾಕ್ಷ ತಗನ ಕುತ್ತವು ಹೆದರಿ.
ಅಂಜಿ ಅಂಜಿ.
ಅಂಜಿ.
ಹೌದಾ?
ಅಂಜಿ ಬಾಳ ಮಂದಿ ಸೈಡಿಗೆ ಕೂತಾರ.
ಹಾ.
ರಾಕ್ಷ ತಗನ ಕುತ್ತವು ಹೆದರಿ. ಉರಿ ನೇತ್ರ ತಗದು ಹಾಕ್ಯಾನ ಚೋರಿ, ಉರಿ ನೇತ್ರ ತಗದು ಹಾಕ್ಯಾನ ಚೋರಿ. ಏ ಯಕ್ಷ ರಕ್ಷಣ ಸುಟ್ಟ ಭಸ್ಮದಿಂದ ತಯಾರು ಮಾಡಿ ಖಡ್ಗ ಕಟರೆ.
ಬೆತ್ತಾದ ತುರಸ ಆಗೋದಿಲ್ಲ ಕೆಲಸ, ಬರು ಹೊಡೆದಾಡಿ ತನಗ್ಯಾರೆ. ನಿಮ್ಮದು ಎಷ್ಟಾದೋ ಕೆರಕೇರೆ, ನಿಂದು ಎಷ್ಟಾದೋ ಕುರಕೋರೆ. ಬಲ್ಲವರಂಗನೆ ಬಾಯಿ ಮಾಡಿ ಮಾತಾಡಿದ್ರ ಬಾಯಿಗೆ ಹಸ್ತೇನೆ ಬಾರೆ.
ಏ ಸಿರಕನಹಳ್ಳಿ ಊರಿಗೆ ಬರ್ಬೇಕಾದ್ರ ನೀವು ಏ ಹಿಡಿರಿ ಎಂಡಿ ದಾರಿ. ಹೌದು.
ಹೌದು, ಕಟ್ ಆಗ್ಬೇಕಲ್ಲಿ.
ಹಿಡಿರಿ ಎಂಡಿ ದಾರಿ.
ಹೌದು.
ಸಾಕರಿ ಐತಿ ಕರ್ಗೊಳ್ಳಿಕ್ ಹೋದರೆ, ಸಾಕರಿ ನಾದಕೇಡಿ ಕರ್ಗೊಳ್ಳಿಕ್ ಹೋದರೆ.
ಕೋದಾರೆ. ಕೋದಾರೆ.
ಏ ಸೋಮಿತ್ರ ಸಾಹಿತ್ಯ ಸವಿ ನೋಡಿ ಕುರಿಯಾಗ ಬೆಟ್ಟಂಗ ಬೀಜದ ಮಾರೇ.
ಬೆತ್ತಾದ ತುರಸ ಆಗೋದಿಲ್ಲ ಕೆಲಸ, ಬರ ಹೊಡೆದಾಡಿ ತನಗ್ಯಾರೆ. ನಂದು ಎಷ್ಟಾದೋ ಕೆರಕೇರೆ, ನಂದು ಎಷ್ಟಾದೋ ಕುರಕೋರೆ. ಬಲ್ಲವರಂಗನೆ ಬಾಯಿ ಮಾಡಿ ಮಾತಾಡಿದ್ರ ಬಾಯಿಗೆ ಹಸ್ತನೆ ಬಾರೆ.
ಏ ಮೊಗುಳಾಳ ಊರಿಗೆ, ಮೊಗುಳಾಳ ಊರಿಗೆ ಬರ್ಬೇಕಾದ್ರ ನೀವು ಹಿಡಿರಿ ಸಾತಿ ದಾರಿ.
ಹೌದು, ಹಿಡ್ರಿ ಎಲ್ಲ ಮುಗುಡ್ಡದ ದಾರಿ.
ಸಾಕರಿ ಐತಿ ಕರ್ಗೊಳಿಕ್ ಹೋದರೆ, ಸಾಕರಿ ನಾದಕೇಡೆ ಕರ್ಗೊಳಿಕ್ ಹೋದರೆ. ಏ ಸೋಮಿತ್ರ ಸಾಹಿತ್ಯ ಸವಿ ನೋಡಿ ಕುರಿಯಾಗ ಬೆಟ್ಟಂಗ ಬೀಜದ ಮಾರೇ.